Vijaya Nudi Kannada News Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ದಾವಣಗೆರೆ ಮಹಾನಗರ ಪಾಲಿಕೆಯ ವಿವಿಧ ವಾರ್ಡಿನ ಮತ್ತು ನಿಟ್ಟುವಳ್ಳಿ ಮುಖ್ಯ ರಸ್ತೆಯ ಸಿಸಿ ರಸ್ತೆ ಕಾಮಗಾರಿಗಳ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾನ್ಯ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್, ಪಾಲಿಕೆಯ ಆಯುಕ್ತರಾದ ರೇಣುಕಾ ಮತ್ತು ಪಾಲಿಕೆಯ ಮಹಾಪೌರರಾದ ಚಮನ್ ಸಾಬ್, ಉಪ ಮಹಾಪೌರರಾದ ಸೂಗಿ ಶಾಂತಕುಮಾರ್, ಪಾಲಿಕೆಯ ಸದಸ್ಯರಾದ ಅಬ್ದುಲ್ ಲತೀಫ್, ಜೆ ಎನ್ ಶ್ರೀನಿವಾಸ್, ಶ್ವೇತಾ ಶ್ರೀನಿವಾಸ್ ಹಾಗೂ ಹಿರಿಯ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ಬನ್ನಿ ವೀಕ್ಷಿಸೋಣ.
ಉಪ ಮೇಯರಾದ ಸೋಗಿ ಶಾಂತಕುಮಾರ್ ಅವರು, ಆಮೇಲೆ ನಮ್ಮ ಜೊತೆ ಬೆಳಗ್ಗೆಯಿಂದ ರೇಣುಕಾ ಅವರು ಇದ್ದಾರೆ, ಮಾ ನಮ್ಮ ಮುನ್ಸಿಪಾಲಿಟಿ ಕಮಿಷನರ್ ಆಗಿ. ಸೊ ಒಟ್ಟಾರೆ ಒಂದು ಒಳ್ಳೆ ಕಾಮಗಾರಿಗೆ ನಾವು ಭೂಮಿ ಪೂಜೆ ಮಾಡಿದ್ದೀವಿ. ಆಮೇಲೆ ಈ ಭಾಗದ ಕಾಮಗಾರಿ ಸುಮಾರು ಇನ್ನೂರ ಇಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಸುಮಾರು ದಿನದ ಬೇಡಿಕೆ ಇತ್ತು, ಮಲ್ಲಿಕಾರ್ಜುನ ಅವ್ರ ಗಮನದಲ್ಲೂ ಇತ್ತು. ಸೊ ಶುರು ಮಾಡ್ಕೊಂಡಿದ್ದಾರೆ. ಬಟ್ ನಮಗೇನು ಅಂದ್ರೆ, ಇವತ್ತು ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಉಸ್ತುವಾರಿ ಸಚಿವರು ಬರಬೇಕಿತ್ತು, ಹೌದಾ ಅಲ್ರ? ಮತ್ತೆ ನೆಕ್ಸ್ಟ್ ಬಂದಾಗ ಕೇಳ್ರಿ ನೀವು, ಯಾಕೆ ಬರ್ತಾ ಇಲ್ಲ ನೀವು ಅಂತ. ಇಷ್ಟು ಒಂಬತ್ತು ಕೋಟಿ ಕಾಮಗಾರಿಗೆ ಇವತ್ತು ನಾವೆಲ್ಲರೂ ಸೇರ್ಕೊಂಡು ಚಾಲನೆ ಮಾಡಿದೀವಿ, ಉಸ್ತುವಾರಿ ಸಚಿವರು ಯಾಕೆ ಬಂದಿಲ್ಲ ಅಂತ. ಯಾಕೆ ಬಂದಿಲ್ಲ ಅಂದ್ರೆ, ಅವರು ಉಸ್ತುವಾರಿ ಸಚಿವರಾಗಿ ಬೆಂಗಳೂರಲ್ಲಿ ಮೀಟಿಂಗ್ ಇದೆ ಅವ್ರದ್ದು ನಾಳೆ ದಿನ, ಅದಕ್ಕೋಸ್ಕರ ಬಂದಿಲ್ಲ. ಮತ್ತೆ ಅಲ್ಲಿದ್ರೆ ತಾನೇ ನಮ್ಮ ದಾವಣಗೆರೆ ಕ್ಷೇತ್ರಕ್ಕೆ ಹೆಚ್ಚಿನ ಗ್ರಾಂಟ್ಸ್ ಬರಕ್ ಸಾಧ್ಯ. ಸೊ ಅಲ್ಲಿ ಕುತ್ಕೊಂಡು ಅಲ್ಲಿರೋ ಮಿನಿಸ್ಟರ್ಗಳನ್ನ ಭೇಟಿ ಮಾಡಬೇಕು. ಇಲ್ಲಿ ನಮ್ಮ ಯಾರ್ಯಾರು ಕಾಂಟ್ರಾಕ್ಟರ್ಸ್ ಇರ್ತಾರೆ, ಆಮೇಲೆ ಕಾರ್ಪೊರೇಟರ್ಸು, ಜೊತೆಗೆ ಎಮ್ ಎಲ್ ಎಗಳು, ಇವರೆಲ್ಲರೂ ಅವರವರ ಕ್ಷೇತ್ರದ ಒಂದು ಬೇಡಿಕೆಗಳಿರ್ತವೆ, ನಿರೀಕ್ಷೆಗಳಿರ್ತವೆ. ಸೊ ಅಲ್ಲಿ ಬೆಂಗಳೂರಲ್ಲಿ ಇದ್ರೆ ಮೂರರಿಂದ ಐದು ದಿನ ಅಲ್ಲಿ ವಿವಿಧ ಡಿಪಾರ್ಟ್ಮೆಂಟ್ಸ್ ಮಿನಿಸ್ಟ್ರಿ ಇರುತ್ತೆ. ಜೊತೆಗೆ ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಸಿ ಎಂ ಅವ್ರನ್ನೂ ಕೂಡ ಭೇಟಿ ಮಾಡಬೇಕಾಗಿರುತ್ತೆ. ಇಷ್ಟೆಲ್ಲ ಜವಾಬ್ದಾರಿಯನ್ನು ವಹಿಸ್ಕೊಂಡು ಸುಮಾರು ಈಗ ಒಂದೂವರೆ ವರ್ಷದಿಂದ ನಮ್ಮ ಇಡೀ ಜಿಲ್ಲೆಯಾದ್ಯಂತ ಮುನ್ನೂರು ಕೋಟಿಯಷ್ಟು ಅನುದಾನ ತಗೊಂಡು ಬಂದಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಾಮಗಾರಿಗಳು ನಡೀತಾ ಇದ್ದಾವೆ. ಸೊ ಇಂಥ ಅಭಿವೃದ್ಧಿ ಹರಿಕಾರರನ್ನ ನಾವು ಶಾಶ್ವತವಾಗಿ ದಾವಣಗೆರೆಯ ಎಮ್ ಎಲ್ ಎ ಆಗಿ ಇಟ್ಕೋಬೇಕು. ಅದು ನಮ್ಮೆಲ್ಲರ ಜವಾಬ್ದಾರಿ ಆಗುತ್ತೆ. ಯಾವುದೇ ಎಲೆಕ್ಷನ್ ಅಲ್ಲಿ ಅವ್ರು ನಿಂತಾಗ ನಾವು ಬೇರೆ ಕಡೆ ನೋಡಲ್ರ, ಎಲೆಕ್ಷನ್ ಅಂದ್ರೆ ಎಷ್ಟು ಲಕ್ಷ ಓಟಿನಿಂದ ಗೆಲ್ತಾರೆ. ಇಲ್ಲೆಲ್ಲ ಬರೀ ಸಾವಿರ ಓಟು, ಲಕ್ಷ ಅನ್ನೋದು ಕೇಳೇ ಇಲ್ಲ. ನಾನೀಗ ಇಪ್ಪತ್ತಾರು ವರ್ಷ ಆಗಿದೆ ಮದುವೆ ಆಗಿ ಬಂದು, ಎಂದೂ ನಾನು ಲಕ್ಷ ಓಟಿಂದ ಯಾವ M L A M P ಗೆದ್ದಿರೋದು ಕೇಳಿಲ್ಲ, ಎಲ್ಲ ಸಾವಿರ ಓಟಿಂದ. ಇಂಥ ಒಳ್ಳೆ ಲೀಡರ್ ಎಮ್ ಎಲ್ ಎ ಉಸ್ತುವಾರಿ ಸಚಿವರು ಮಲ್ಲಿಕಾರ್ಜುನ ಅವರು ಕುಂದವಾಡ ಕೆರೆ ಆಶ್ರಯ ಮನೆ ಬಾಯಿ ಮಾತು ಎಲ್ಲರಿಗೂ ಬೆರಳುಗಳು ಹತ್ತು ಬೆರಳು ಕಡಿಮೆ ಆಗುತ್ತೆ. ಅದು ದೊಡ್ಡ ದೊಡ್ಡ ಕಾಮಗಾರಿ. ನಾನು ಸಣ್ಣ ಸಣ್ಣ ಭೂಮಿ ಪೂಜೆ ಅಥವಾ ಇನ್ನೇನಾರ ಪಿ ಎಚ್ ಸಿ ಅಂತೆ ಅಥವಾ ಶಾಲೆ ಕಾಮಗಾರಿ ಹೇಳ್ತಾ ಇಲ್ಲ. ಇಡೀ ಒಂದು ನಮ್ಮ ಸಿಟಿದು ಒಂದು ಬ್ಲೂ ಪ್ರಿಂಟ್ ಅದ್ರ ಬಗ್ಗೆ ಅವ್ರ ಮನಸ್ಸಿನಲ್ಲಿದೆ. ಅಷ್ಟು ಒಳ್ಳೆ ಕೆಲಸಗಳು ಈಗೂ ಕೂಡ ಸರ್ಕಲ್ನಲ್ಲಿ, ನಾವು ಯಾವ ಸರ್ಕಲ್ ಆಗುತ್ತೆ, ಜರ್ಮನ್ ಮಾದರಿದು ಸರ್ಕಲ್ ಮಾಡ್ತಾ ಇದಾರಲ್ಲ, ವಿದ್ಯಾರ್ಥಿ ಭವನ್. ನಾನು ಕೂಡ ನೋಡ್ಕೊಂಡು ಹೋದೆ, ಇದೇನಪ್ಪ ಜರ್ಮನ್ ಮಾದರಿ ಇದು ಅಂತ. ಕಾಂಕ್ರೀಟ್ ಹಾಕೊಂಡು ಒಂದು ಸೈಜ್ಗಳು ಹಾಕೊಂಡು ಅದ್ರ ಮೇಲೆ ಸಿಮೆಂಟ್ ಹಾಕ್ತಾ ಇದಾರೆ. ಚೆನ್ನಾಗಿ ಪ್ಯಾಚ್ ವೈಸು ಕಾಮಗಾರಿ ನಡೀತಾ ಇದೆ. ಸೊ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ನನ್ನ ಆಸೆ ಕೇವಲ ಅವರ ಧರ್ಮಪತ್ನಿ ಅಥವಾ ಎಂ ಪಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಮ್ಮ ದಾವಣಗೆರೆಗೆ ಇಂಥ ಎಮ್ ಎಲ್ ಎಗಳು, ಇಂಥ ಸಚಿವರು ಶಾಶ್ವತವಾಗಿ ಆ ಕುರ್ಚಿನಲ್ಲಿ ಕೂರ್ಬೇಕು, ಹೌದಲ್ರ? ಆ ರೀತಿ ಮನಸ್ಸು ಮಾಡಿ ನೀವು.
ಮೇಡಮ್ ಅವರೇ ನಮಸ್ಕಾರ.
ನಮಸ್ತೆ.
ನೂತನವಾಗಿ ತಾವು ಸಂಸದರಾಗಿ ಆಯ್ಕೆಯಾದ ನಂತರ ಸಚಿವರ ಶಾಸಕರ ಅನುಪಸ್ಥಿತಿಯಲ್ಲಿ ತಾವು ಇಲ್ಲಿ ಉದ್ಘಾಟನೆಗೆ ಬಂದಿದ್ದೀರಿ. ಈ ಭಾಗದ ಜನಕ್ಕೆ ತಾವು ಏನು ಹೇಳಿ?
ಅಲ್ಲ, ಈ ಭಾಗದ ಜನತೆಗೆ ಇವತ್ತು ಸುಮಾರು ಒಂಬತ್ತು ಕೋಟಿಯಷ್ಟು ಕಾಮಗಾರಿಗೆ ಚಾಲನೆ ಮಾಡಿದ್ದೀವಿ. ಮಲ್ಲಿಕಾರ್ಜುನವರು ಬರಬೇಕಿತ್ರಿ. ಬೆಳಿಗ್ಗೆ ಅಪ್ಪಾಜಿಯವರು ಎರಡು ಕಡೆ ಅವ್ರು ಹೋಗಿ ಸೌತ್ನಲ್ಲಿ ಆಮೇಲೆ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಮೂರ್ನಾಲ್ಕು ಕಾರ್ಯಕ್ರಮಕ್ಕೆ ಅವ್ರು ಭೂಮಿ ಪೂಜೆ ಮಾಡಿದ್ದಾರೆ. ನಾನಿನ್ನು ಉಳಿದವಕ್ಕೆ ನಾನು ಮಾಡ್ಕೊಂಡು ಬಂದಿದ್ದೀನಿ. ಸಚಿವರಿಗೆ ನಾಳೆ ಮೀಟಿಂಗ್ ಇತ್ತು, ಅದಕ್ಕೋಸ್ಕರ ಮಲ್ಲಿಕಾರ್ಜುನವರು ಈ ಕಾಮಗಾರಿ ಭೂಮಿ ಪೂಜೆಗೆ ಬರಲಿಕ್ಕಾಗಲಿಲ್ಲ. ಇಲ್ಲಿರುವಂಥ ಜನರಿಗೆ ಏನು ಹೇಳಬೇಕಾಗಿದೆ ಅಂದರೆ, ಒಂದು ನಮ್ಮ ದಾವಣಗೆರೆಯಲ್ಲಿ ನಾನು ಈಗ ತಾನೇ ಹೇಳ್ತಾ ಇದ್ದೆ, ಸರ್ವ ಜನಾಂಗದ ಶಾಂತಿಯ ತೋಟದ ಪ್ರತೀಕವಾಗಿ ನಮ್ಮ ದಾವಣಗೆರೆ ಒಂದು ಎಕ್ಸಾಂಪಲ್ ಆಗಬೇಕು. ಆಮೇಲೆ ಇಡೀ ದಾವಣಗೆರೆ ಕ್ಷೇತ್ರದಲ್ಲಿ ಏನೇನು ಅಭಿವೃದ್ಧಿ ಆಗಬೇಕಾಗಿದೆ, ಯಾವ ಮುಖ್ಯ ರಸ್ತೆಗಳನ್ನು, ಕೆಲವೇ ಮುಖ್ಯ ರಸ್ತೆಗಳು ಉಳಿದಿದ್ದಾವೆ, ಸೊ ಅದು ಕೂಡ ಮಲ್ಲಿಕಾರ್ಜುನ ಅವ್ರ ಗಮನದಲ್ಲಿದೆ. ಅದನ್ನು ಈ ಬಾರಿ ನಾವು ವರ್ಕಿಗೆ ಚಾಲನೆ ಕೊಟ್ಟಿದ್ದೀವಿ.
ಮೇಡಮ್ ಅವರೇ, ಈಗ ಆಯುಕ್ತರು, ಮೇಯರು, ಮಹಾನಗರ ಪಾಲಿಕೆ ಎಲ್ಲರೂ ನಿಮ್ಮ ಜೊತೆಯಲ್ಲೇ ಇದ್ದಾರೆ. ಭಾಳಷ್ಟು ನ್ಯೂನತೆಗಳು ಇದ್ದಾವೆ ಕೆಲವೊಂದು ಭಾಗದಲ್ಲಿ. ಆ ಬಗ್ಗೆ ಅವರು ಸ್ವಲ್ಪ ಗಮನ ಹರಿಸ್ತಾ ಇಲ್ಲ. ತಾವು ಅವ್ರ ಬಗ್ಗೆ ಏನು ಹೇಳಿ?
ಅಲ್ಲ, ನಾನು ಹೇಳೋದೇನು ಅಂದರೆ, ಹೊಸ ಬಡಾವಣೆಗಳಲ್ಲಿ ಆ ಸಮಸ್ಯೆ ಇರ್ಬೋದು ರೀ. ಈಗ ಹಳೆ ಬಡಾವಣೆ, ಈಗ ವಿನೋಬ ನಗರಲ್ಲೆಲ್ಲ ಹೋದರೆ ಪ್ರತಿಯೊಂದು ರೋಡು ಕ್ರಾಸು, ಮೇನು ಕ್ರಾಸು ಎಲ್ಲವೂ ಸಿಮೆಂಟ್ ರೋಡ್ ಆಗಿದೆ. ನೀರಿನ ಸಮಸ್ಯೆ ಇಲ್ಲ, ಕರೆಂಟಿನ ಸಮಸ್ಯೆ ಇಲ್ಲ. ಸೊ ಈ ರೀತಿ ಅಭಿವೃದ್ಧಿ ಅಂದರೆ ಒಂದೇ ಸಲ ಆಗಲ್ಲ, ಹಂತ ಹಂತವಾಗಿ ಮಾಡ್ತಾಯಿದ್ದೀವಿ. ಈಗ ಮಲ್ಲಿಕಾರ್ಜುನವ್ರು ಮಿನಿಸ್ಟರ್ ಆದಾಗಿಂದ ಸುಮಾರು ಜಿಲ್ಲೆಯಾದ್ಯಂತ ಮುನ್ನೂರು ಕೋಟಿಯಷ್ಟು ಕಾಮಗಾರಿಗಳಿಗೆ ಭೂಮಿ ಪೂಜೆ ಮಾಡಿದ್ದಾರೆ. ಸೊ ನ್ಯೂನತೆ ಇದೆ, ಒಂದೇ ಸಲ ಎಲ್ಲ ಸೊಲ್ಯೂಷನ್ ಅಂತೂ ಸಿಗಲ್ಲ, ಬಟ್ ಪ್ರಾಮಾಣಿಕವಾಗಿ ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ತಾವು ಸಂಸದರಾಗಿ ಆಯ್ಕೆ ಆದ್ರಲ್ಲ, ಆವಾಗ ಇಡೀ ನಿಮ್ಮ ಒಂದು ಕೌಂಟಿಂಗ್ ಎಲ್ಲರೂ ಕಣ್ಣು ಮುಚ್ಕೊಂಡು ಕೇಳ್ತಾಯಿದ್ರು ಏನಾಗುತ್ತೆ ಅಂತ. ತಾವು ಯಾವ ಭಾಗದಿಂದ ಲೀಡಿಂಗಲ್ಲಿ ಗೆದ್ದಿದ್ರೋ ಆ ಭಾಗಕ್ಕೆ ಇನ್ನೂ ತಾವು ಭೇಟಿ ಕೊಟ್ಟಿಲ್ಲ ಅಂತ ಕೆಲವೊಬ್ಬರು ಬೇಸರ ವ್ಯಕ್ತಪಡಿಸ್ತಿದ್ದಾರೆ ದಕ್ಷಿಣ ಭಾಗದಲ್ಲಿ. ಅದಕ್ಕೆ ಏನು ಹೇಳ್ತೀರ?
ಈಗ ದಕ್ಷಿಣ ಭಾಗದಲ್ಲಿ ಹೋಗಿಲ್ಲ ಅಂತ ಹೇಳಂಗಿಲ್ಲ, ಯಾಕಂದರೆ ಮಲ್ಲಿಕಾರ್ಜುನವರ ಹುಟ್ಟು ಹಬ್ಬದ ದಿನ ನಾವು ಉತ್ತರ ದಕ್ಷಿಣ, ನಮ್ಮ ಮುಖ್ಯವಾಗಿ ದಾವಣಗೆರೆ ಉತ್ತರ ದಕ್ಷಿಣದ ಎಲ್ಲ ಜನತೆಗೆ ಮಲ್ಲಿಕಾರ್ಜುನ್ ಅವರ ಜನಪ್ರಿಯ ನಾಯಕರು, ಅವ್ರ ಹುಟ್ಟು ಹಬ್ಬ ಇತ್ತು. ಸೊ ಜೊತೆಗೆ ಎಲ್ಲರಿಗೂ ಅಭಿನಂದನೆ ಹೇಳಬೇಕು, ಕೃತಜ್ಞತೆ ಹೇಳಬೇಕು ಅಂತ ಆ ಒಂದು ಫಂಕ್ಷನಲ್ಲಿ ಎಲ್ಲ ಲೀಡರ್ಸ್ನ, ಆಮೇಲೆ ನಮ್ಮ ಪಾರ್ಟಿ ವರ್ಕರ್ಸ್ನ ಎಲ್ಲರನ್ನೂ ಕರೆದು ಕೃತಜ್ಞತೆ ಹೇಳಿದ್ದೀವಿ. ಆಮೇಲೆ ನಾನು ಚಮನ್ ಸಾಬ್ ಅವ್ರ ಜೊತೆಗೆ, ಮೇಯರ್ ಅವ್ರ ಜೊತೆಗೆ ಮಂಡಕ್ಕಿ ಬಟ್ಟೆಗೂ ಹೋಗಿ ಅಲ್ಲೂ ಕೂಡ ಕೆಲವು ಮೊನ್ನೆ ಮಳೆ ಬಂದಾಗ ಕಟ್ಟಡಗಳು ಗಾಂಧಿನಗರ ಅಲ್ಲಿ ಕೂಡ ಹೋಗಿ ಬಂದಿದ್ದೀನಿ. ಸೊ I think ಇನ್ನು ಇನ್ಫಾರ್ಮೇಷನ್ ತಿಳ್ಕೊಂಡು ಮಾತಾಡಿದರೆ ಚೆನ್ನಾಗೆ. ಹೋಗಿಲ್ಲ ಅಂತಲ್ಲ, ಹೋಗಿದ್ದೀನಿ, ಮನೆಗೂ ಬಂದಿದ್ದಾರೆ ಲೀಡರ್ಸು, ಕಾರ್ಪೊರೇಟರ್ಸ್ ಬಂದಿದ್ದಾರೆ, ಜನರನ್ನು ಕೂಡ ಮಾತಾಡಿಸ್ತಾ ಇದ್ದೇನೆ.
ಅಭಿನಂದನೆ ಹೇಳಕ್ಕೆ ಹೋಗಲಿಲ್ಲ ಅಂತ ಅವರು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ ಅಷ್ಟೇ.
ಅಲ್ಲ, ನಮ್ಮ ಸಮುದಾಯ ಭವನಲ್ಲಿ ಎಲ್ಲರನ್ನೂ ಕರೆಸಿ, ಈಗ ನನ್ನ ಮಗ ಮಲ್ಲಿಕಾರ್ಜುನೇ ಪ್ರತಿಯೊಬ್ಬರಿಗೂ ಊಟ ಬಡಿಸಿದಾನ್ರಿ ಆ ಕಾರ್ಯಕ್ರಮದಲ್ಲಿ. ನೋಡಿದರೆ ಇಲ್ಲ ನೀವು, ಪ್ರತಿಯೊಬ್ಬರಿಗೂ ಅವರೇ ಊಟ ಬಡಿಸಿದ್ದಾರೆ.
Thanks
Thank you.
sir. ನಮಸ್ಕಾರ.
ನಮಸ್ಕಾರ.
ತಮ್ಮ ಭಾಗದ ವಾರ್ಡಿನಲ್ಲಿ ಇವತ್ತು ನಿಟ್ಟುವಳ್ಳಿ ಮುಖ್ಯ ರಸ್ತೆಗೆ ಕಾಮಗಾರಿಗೆ ಉದ್ಘಾಟನೆಗೆ ಒಂದು ಗುದ್ದಲಿ ಪೂಜೆ ಮಾಡಿದಿರಿ ತಾವು.
ಹೌದು,
ಸರ್, ಅದಕ್ಕೆ ಕಾರಣ ಏನು?
ಈಗ ಗುದ್ಲಿ ಪೂಜೆ ಮಾಡೋಕ್ಕೆ ಕಾರಣ ಏನಂದರೆ ಅಲ್ಲಿ ರಸ್ತೆ ಹದಗೆಟ್ಟಿದೆ. ಹದಗೆಟ್ಟಿರುವಂಥ ರಸ್ತೆಗೆ ಐತಲ್ಲ ಮರು ಕಾಮಗಾರಿ ಮಾಡಲೇಬೇಕಾಗ್ತದೆ. ಈಗ ಐವತ್ತು ಅರವತ್ತು ವರ್ಷ ಆದ ನಂತರ ಕೆಲಸ ಮಾಡೋದೇನು ತಪ್ಪೇನಿಲ್ಲ. ರೋಡ್ ಕೆಟ್ಟೋಗಿದೆ, ಹೊಸ ಕೆಲಸ ಮತ್ತೆ ಮಾಡ್ಸಾಕತ್ತೀವಿ. ಹಾಗಾಗಿ ಆ ರೋಡು ಶಿವಪ್ಪ ಸರ್ಕಲಿಂದ ಲೆನಿನ್ ನಗರ್ ತನಕ ಹೋಗುತ್ತೆ.
ಅಲ್ಲ, ಒಂದು ನಿಮಿಷ. ಅದು ಜನಗಳ ಮನಸ್ಸಲ್ಲಿ ಅದು ಅಗಲೀಕರಣ ಆಗ್ತಾ ಇದೆ ಅಂತ ಇದೆ. ಅಂದರೆ ಈಗ ಅಗಲೀಕರಣ ಮಾಡಿ ತಾವು ಸಿ ಸಿ ಕ್ಯಾಮ್ ಇದು ರಸ್ತೆ ಹಾಕ್ತಾ ಇರೋದು ಯಥಾಸ್ಥಿತಿ ಈಗ ಯಾವ ಥರ ಇದೆ ಅದೇ ಥರ ಹಾಕ್ತಾ ಇರೋದು.
ನೋಡಿ, ಅಗಲೀಕರಣ ಅನ್ನೋದು ಇನ್ನೂ ಅದಕ್ಕೆ ಟೈಮ್ ಇದೆ. ಅದು ಅಗಲೀಕರಣ ಆಗ್ತಿತ್ತು. ಸದ್ಯಕ್ಕೆ ಮಿನಿಸ್ಟರ್ ಇರ್ತಲ್ಲ, ಈಗ ಬೇಡ ಅವೆಲ್ಲ ಅಗಲೀಕರಣ. ಅಷ್ಟು ರಸ್ತೆ ಕಾಮಗಾರಿ ಆಗಲಿ, ಫೇವರ್ಸ್ ಆಗಲಿ, ಸಿ ಸಿ ಚರಂಡಿ ಆಗವೆ. ನಿಮಗೆ ಗೊತ್ತಿರೋ ಹಾಗೆ ಹತ್ತತ್ತಡಿ ಮುಂದೆ ಇವೆ, ಅರವತ್ತಡಿ ರೋಡವು. ಈಗ ದೂಡದಾಗ ನೀವು ಹೋಗಿ ಪ್ಲ್ಯಾನ್ ನೋಡ್ಕೊಳ್ರಿ. ಅಲ್ಲಿ ಸ್ಥಳೀಯವಾಗಿ ವಾಸ ಮಾಡ್ತಿರೋಂಥವ್ರಿಗೂ ಗೊತ್ತಿದೆ. ನಾವು ಕೂಡ ಇದೇ ಭಾಗದಾಗ ಹುಟ್ಟಿ ಐವತ್ತೈದನೇ ವರ್ಷ ನಾವು ಕಳೆಯಾಕತ್ತೀವಿ ಅಂದಮೇಲೆ ಅಲ್ಲಿ ಏನು ಸಾಧಕ ಬಾಧಕಗಳು ಎಲ್ಲ ಗೊತ್ತಿರ್ತವೆ. ಜನ ಐತಲ್ಲ, ಸುಮ್ಮನೆ ಜಾಗ ಸಿಗ್ತೈತೆ ಅಂದ್ರೆ ರೋಡು ಮುಚ್ಚಿಬಿಟ್ರಿ ಸುಮ್ಮನೆ, ಅವು ಆಗಬಾರ್ದು. ಅದಕ್ಕೆ ಮಿನಿಸ್ಟರ್ ಐತಲ್ಲ, ಇಲ್ಲ ಬೇಡ, ಏನು ಬೇಡ, ಯಥಾಸ್ಥಿತಿ ರಸ್ತೆ ಮಾಡ್ಸೋಣ, ಸಿ ಸಿ ಚರಂಡಿಗಳು ಮಾಡ್ಸೋಣ ಅಂತ ಹೇಳಿದಾಗ ಆಯ್ತು ಮಾಡ್ಸೋಣ ಅಂಥೇಳಿ ಅಲ್ಲಿ ಏನು ಅಗಲೀಕರಣ ಈಗ ಸದ್ಯಕ್ಕಿಲ್ಲ.
ಸರ್, ತಮ್ಮ ವಾರ್ಡಿನಲ್ಲಿ ತುಂಬ ಅಭಿವೃದ್ಧಿ ಕೆಲಸ ಆಗಿದೆ ಅಂತ ಜನಗಳು ನೋಡ್ತಾ ಇದ್ದಾರೆ, ಭಾಳ ಜನಕ್ಕೂ ಗೊತ್ತೂ ಇದೆ.
ಆದರೆ ಮನೆ ತುಂಬ ಸುಂದರವಾಗಿದೆ, ಮನೆ ಬಾಗಿಲು ತೂತು ಬಿದ್ದಿದೆ ಅಂತ ಎಂಟನೇ ಕ್ರಾಸ್ ಕಾರ್ನರಲ್ಲಿ ಒಂದು ಗುಂಡಿ ಬಿದ್ದಿದೆ, ಅದು ಸುಮಾರು ದಿನ ಆಯಿತು. ಅದ್ರ ಬಗ್ಗೆ ತಾವು ಸಹ ಗಮನ ಹರಿಸ್ತಾ ಇಲ್ಲ, ಮಹಾನಗರ ಪಾಲಿಕೆಯವರು ಅದಕ್ಕೆ ಗಮನ ಹರಿಸ್ತಾ ಇಲ್ಲ.
ಅದು ಏನಂತಾರೆ, ದೃಷ್ಟಿ ಚಿಕ್ಕಿ ಅಂತಾರೆ. ಎಲ್ಲ ಕೆಲಸ ಆಗ್ಬಿಡ್ತಂದರೆ ಕಾರ್ಪೊರೇಟ್ರುಗಳಿಗೂ ಅದೆಲ್ಲ ಕೆಲಸ ಎಲ್ಲಿ ಐತೆ ಅಂತ ಹೇಳ್ತಾರೆ. ಹಾಗಾಗಿ ಅದು ಒನ್ ಟೈಮ್ ಮಾಡಿಸಿದ್ವಿ. ಈ ಯು ಜಿ ಕೇಬಲ್ನವ್ರು ಇದಾರಲ್ಲ, ಅವರು ಮತ್ತೆ ಆಯ್ತಲ್ಲ ಇದು ಮಾಡಿದರು. ಒನ್ ಟೈಮು ಎಲ್ಲ ರೋಡಿಗೆ ಹರಿಯಾಕತ್ತಿತ್ತು ಯು ಜಿ ನೀರು, ಯು ಜಿ ಡಿ ನೀರು. ಆ ಟೈಮ್ನಾಗ ಈ ಅಂಥದ್ದು ಹರಿಯಲ್ಲ. ಅಲ್ಲಿ ಗುಂಡಿ ಆಗಿದೆ. ಗುಂಡಿ ಆಗಿರೋದು ಎಲ್ಲಿಂದ? ಜಲಶ್ರೀ ಅವರು, ಯು ಜಿ ಕೇಬಲ್ನವರು ಮಾಡ್ಯಾರೆ. ಈಗ ರಸ್ತೆ ಅಭಿವೃದ್ಧಿ ಮತ್ತೆ ಚಾಲೂ ಆಗಿದೆ ಅಲ್ಲ, ಆ ಟೈಮ್ನಾಗ ಅದನ್ನು ಮುಗಿಯುತ್ತೆ. ಮತ್ತು ಬೇರೆ ಏನು ಅಲ್ಲಿ ಕೆಮ್ಮ ಕೆಲಸನೇ ಇಲ್ಲ. ಈಗ ಒಂಬತ್ತನೇ ಕ್ರಾಸ್ನಾಗ ಈ ಭಾಗದ್ದು ರೋಡ್ ಇದೆ ನನ್ನ ಭಾಗಕ್ಕೆ, ಆ ರೋಡು ಕೂಡ ಮಾಡಾಕತ್ತೀವಿ. ಅಲ್ಲಿ ಬೋರಿಂದ ಒಂದು ಸಮಸ್ಯೆ ಇತ್ತು ಒಂಬತ್ತನೇ ಕ್ರಾಸ್ ಈ ಕಡೆ ಫಸ್ಟ್ ಮೇನು, ಆ ಬೋರಿಂದು ಈಗ ಟೆಂಡರ್ ಆಗಿದೆ, ಆ ಬೋರ್ ಹಾಕಿಸ್ತೀವಿ. ನಮ್ಮ ವಾರ್ಡ್ನಾಗ ಏನು ಕೆಲಸ ಐತೆ ಅಂತ ನಾವೇ ಹುಡುಕ್ಬೇಕಾದ್ರೆ ಎಲ್ಲ ಜನರಿಗೆ ಗೊತ್ತಿದೆ. ಚಿಕ್ಕಿ ಇಲ್ಲಿದ್ದ ವಾರ್ಡ್ ಎಲ್ಲಿದೆ? ಸಿಂಗಾಪುರ್ನಾಗೂ ಚಿಕ್ಕಿ ಇದೆ, ಅದು ಸಿಂಗಾಪುರ್ ಅಂತೀವಿ. ಸಿಂಗಾಪುರ್ ಒಂದು ಐದಕ್ಕೆ ಏಳು ಕೋಟಿ ಜನ ಇದ್ದಾರೆ. ಇಲ್ಲಿ ನಮ್ಮ ದಾವಣಗೆರೆ ಕರ್ನಾಟಕಕ್ಕೆ ಏಳು ಕೋಟಿ ಜನ ಇದ್ದಾರೆ. ಅದರಲ್ಲಿ ನಮ್ಮ ದಾವಣಗೆರೆ ಇಪ್ಪತ್ತಾರನೇ ವಾರ್ಡ್ನಲ್ಲಿ ಒಂಬತ್ತು ಸಾವಿರ ಜನ ಇದ್ದಾರೆ. ಈಗ ಹೋಗ್ರಿ ನೀವು ಕೆ ಬಿ ಎಕ್ಸ್ ಸ್ಟೇಷನ್ಗೆ ಹೋಗ್ರಿ, ಸಿದ್ದಮ್ಮ ಪಾರ್ಕ್ ಹತ್ರ ಅಭಿವೃದ್ಧಿ ಆಗಾಕತ್ತೆ. ಕೆ ಬಿ ಎಕ್ಸ್ ಸ್ಟೇಷನ್ ಪ್ರತಿಯೊಂದು ಓಣಿ ಓಣಿ ಸಂಧ್ಯಾಗೂ ನೋಡಿ ಎಲ್ಲ ಈ ಕೆಲಸ ಮಾಡಾಕತ್ತೀವಿ. ಆಗುತ್ತೆ ರೀ ಕೆಲಸ ಸಹಜ ಆಗೋದು, ಮುರಿಯೋದು, ಮುರಿದ ಮೇಲೆ ಅದು ಮಾಡೇಬೇಕಾಗತ್ತೆ. ಕೆಲಸ ಮಾಡಿದ ಮೇಲೆ ಮತ್ತೆ ಅಲ್ಲಿ ಕೆಲಸ ಆಗಲ್ಲ ಅಂದರೆ ಟೆಕ್ನಾಲಜಿ ಅನ್ನೋದು ಒಂದು ಬೆಳೀತಾನೆ ಇರ್ತದೆ. ಕಾಮಗಾರಿ ಅನ್ನೋ ಮನುಷ್ಯನೇ ಉಳಿಯಲ್ಲ, ಕಾಮಗಾರಿ ಉಳಿತಂತ ಎಲ್ಲೂ ಹೇಳೋಕ್ಕಾಗಲ್ಲ. ಅದು ಆಗಿದೆ ಅಂದಮೇಲೆ ಮತ್ತೆ ಅದಕ್ಕೆ ಮಾಡಿಸ್ತೀವಿ ಅಷ್ಟೇ. ಕಾಮ ಇದು ಅಗಲೀಕರಣದ್ದೇನೂ ಇಲ್ಲ ಸದ್ಯಕ್ಕೆ, ಅಗಲೀಕರಣ ಆಗಲ್ಲ. ಸಿ ಸಿ ಚರಂಡಿ ಬರುತ್ತೆ. ನಮ್ಮ ಮಿನಿಸ್ಟ್ರು ಕೂಡ ಆಯ್ತಲ್ಲ, ಅಗಲೀಕರಣ ಏನೂ ಬೇಡ ಅಂತ ಹೇಳಿದರು. ಅದಕ್ಕೆ ಮತ್ತು ಅವರು ಹಿರಿಯರಿಗೆ ಅವ್ರಿಗೆ ಗೊತ್ತಿರ್ತದೆ ಅದು ಯಾವಾಗ ಆಗುತ್ತೆ ಏನಾಗುತ್ತೆ ಅಂತ. ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಕೇಳಿದಾಗ ರಸ್ತೆ ಮಾಡಿಸ್ರಿ, ಸಿ ಸಿ ಚರಂಡಿ ಮಾಡಿಸ್ರಿ, ಪೇವರ್ಸ್ ಹಾಕ್ಸ್ರಿ ಅಂತ ಹೇಳಿ ಅವ್ರು ಹೇಳ್ಯಾರ ಅಷ್ಟೇ.